ಪ್ರಿಯ ಬಂಧುಗಳೇ, ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದೊಂದು ವಿಶಿಷ್ಟ ಮದುವೆಯ ಮಮತೆಯ ಕರೆಯೋಲೆ ನೋಡಿ ವೀಕ್ಷಕರೇ.
ಆರಾಮೇನಪ್ಪ?
ಆರಾಮಣ್ಣ.
ಹಾ, ಆರಾಮ ಆರಾಮ. ಹಾ, ಆರಾಮ.
ಆರಾಮಪ್ಪ.
ಯಾ ಬಾಳ ದಿವ್ಸ ಬಂದಲ್ಲ ಅಣ್ಣ?
ಹೌದೌದು, ಕುಂದ್ರಿ, ಈ ಕಡೆ ಬಾ, ಕುಂದ್ರ.
ಕುಂದ್ರ.
ಅಂದ್ರೆ ಇದು ನಿಮ್ ತಮ್ಮನವ್ರು ಆರಾಮಾರ?
ಆರಾಮಣ್ಣ.
ಆ, ಮತ್ತೆ ನಿನ್ನ ಸಣ್ಣ ಮಗ ಎಲ್ಲ ಆರಾಮನ?
ಏ ಆರಾಮಣ್ಣ.
ಆಮೇಲೆ ತಮ್ಮನ ಮಕ್ಕಳು ಅವರು?
ಏ ಅವ್ರು ಆರಾಮಣ್ಣ.
ಅಲ್ಲೇ ಪೆದ್ದಡಾಗಿರ್ತಾರಲ್ಲ.
ಪೆದ್ದಡೆಗೆ ಇರೋದು ಮತ್ತೆ ಅವ್ರು ಅಲ್ಲೇ ಅಲ್ಲೇ ಸಟ ಆದ್ನಪ್ಪನು.
ಹ್ಮ್ ಹ್ಮ್ ಹ್ಮ್. ತಪ್ಪದು. ಈಗ ಇದು ಲಗ್ನ ಪತ್ರ ಅದ.
ಹೌದಣ್ಣ.
ಐದನೇ ತಾರೀಕು ದೇವ್ರೂಟ.
ಹೌದಣ್ಣ.
ಆರನೇ ತಾರೀಕು ತಾಳಿ.
ಹೌದಣ್ಣ.
ಇಲ್ಲೇ ಮಾಟೇಶನ್ ಗುಡಿಯಾಗ ಅದ, ನೀವು ಫ್ಯಾಮಿಲಿ ಸಂಗಟ ಬರ್ಬೇಕು.
ಅಣ್ಣ, ಎಲ್ಲ ನಮ್ಮ ತಮ್ಮ ಎಲ್ಲಾರು ಕಲ್ತು ಟೂರ್ ಹೋಗ್ಬೇಕಂತ ಕುಂತೀವಿ.
ಹ್ಮ್.
ನಾ ನಾಲ್ಕನೇ ತಾರೀಕಿಗೆ ಬುಕ್ ಮಾಡ್ಯಾನಂತ ಕಾರ್.
ಟೂರ್ ಹೊಂಟಿರಿ?
ಹೌದಣ್ಣ, ನಾಲ್ಕನೇ ತಾರೀಕು ಹೋಗ್.
ಹತ್ತಪ್ಪ. ತನ್ವೀರ್ ಅಲ್ಲ?
ಹೌದಣ್ಣ.
ನಿನ್ ಲಗ್ನಕ್ಕ ನಾನ್ ಬಂದಿದ್ನಲ್ಲಪ್ಪ, ಅವಾಗ ದೋಸ್ತರಿಗೆ ಎರಡ್ ಸಾವಿರ, ನಿನಗ್ ಸಾವಿರ ರೂಪಾಯಿ ಮೀಯ ಮಾಡಿ. ಆಮೇಲೆ ನಿಂದು ಮಾ- ತಂಗಿ ಲಗ್ನಕ್ಕೆ ಬಂದಿದ್ನಲ್ಲ, ಅವಾಗ ಆಕಿಗೆ ಒಂದು ಸೀರೆ ಕುಬ್ಸ, ಗಂಡಗ್ ಬಟ್ಟೆ ತಂದು ಅದಕ್ಕೊಂದ್ ಸಾವಿರ ರೂಪಾಯಿ ಮೀಯ ಮಾಡಿ. ಆಮೇಲೆ ಸಣ್ಣ ತಂಗಿ ಲಗ್ನಕ್ಕೆ ಬಂದಿದ್ನಲ್ಲ, ಅವಾಗ ಬಂದಾಗ ಆಕಿಗೆ ಒಂದ್ ಸಾವಿರದ ಒಂದು ಮೀಯ ಮಾಡಿ. ಆಮೇಲೆ ನಿಮ್ ತಮ್ಮನವ್ರ ಮೂವರಿಗೆ ಲಗ್ನಕ್ಕ ಒಂದೊಂದ್ ಸಾವಿರ ಮುಯ್ಯ ಮಾಡಿ. ಟೋಟಲ್ ಆಗಿ ಈಗ ಎಂಟು ಸಾವಿರ ಆಗ್ಯದ. ಹಾ, ಎಂಟು ಸಾವಿರ ಕೊಟ್ಟು ನೀನು ಟೂರನ್ನ ಹೋಗು, ಸೂಡ್ ಗಾಡಿಗೆ ಹೋಗು. ಏನ ಆಟ ಹಚ್ಚಿದ್ದೆ?
ಕರೆಕ್ಟ್ ಐತಣ್ಣ. ಏ, ಕರೆಕ್ಟ್ ಐತೆ, ಕರೆಕ್ಟ್.
ಮನ್ಯಾಗ ನಮ್ಮ ಮನ್ಯಾಗ ಲಾಸ್ಟ್ ಲಗ್ನ. ಹಾ, ನೀವು ನಾವು ತಿಪ್ಪಲಕ್ಕ ನಾವು ಬರ್ತಾವಂತಂದ್ರೆ ಸಾಲ ಸೋಲ ಮಾಡಿ ಮೈಯ ಮಾಡಿರ್ತೀವಿ ನಿಮಗ. ಹಾ, ನೀನು ಲಗ್ನ ಆದಂತ ಗೊತ್ತಿದ್ದು ಮತ್ತೆ ನೀನ್ ಟೂರ್ ಇಟ್ಕೊಂತೀನಿ ಅಂದ್ರ ನೀನ್ ಹೋಗೋದ್ ನನಗ್ ಗೊತ್ತದ ಟೂರ್. ನನಗ ಇದೇನಾದ ಎಂಟು ಸಾವಿರ ಕೊಟ್ಟೆ ಆ ಕಡೆನೂ.
ಏನು ಒಂದಲ್ಲೇ ಹಿಂಗಂತ ಕುತ್ಕೊಂಡ್ರ ಇನ್ನ ಮನ್ಮಾನೆ ಬಾಳ ಮಂದಿ ಮುಯ್ಯ ಮಾಡಿದ್ದಿ.
ಹೌದು ಹೌದು, ಆ ಕಡೆ ಕಾಪಿ ಬೇಸಿಟ್ಟಿದ್ದು.
ಹೋಗಂಬಾ. ಹಾ, ಹೋಗಂಬಾ.
ಏನ್ ಆಟ ಹಚ್ಚಾರ ಇವ್ರು.